Hey guys, welcome back to my YouTube channel. I hope you all are good. Yes, last ವಿಡಿಯೋದಲ್ಲಿ ಕಾಮರ್ಸ್ ಮತ್ತು ಎಕನಾಮಿಕ್ಸ್ ಸಬ್ಜೆಕ್ಟ್ಗೆ ರಿಲೇಟೆಡ್ ಆಗಿ ಈ ವರ್ಷ ಕಟ್ ಆಫ್ ಏನಿರುತ್ತೆ ಮತ್ತು ಲಾಸ್ಟ್ ಇಯರ್ ಕಟ್ ಆಫ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಹೇಳಿದೆ. ಸೊ ಅದರ ಕಂಟಿನ್ಯೂ ಪಾರ್ಟ್ ಇದಾಗಿರುತ್ತೆ. ಅಂದರೆ ಈ ಒಂದು ವಿಡಿಯೋದಲ್ಲಿ ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್ ಮತ್ತು ಸೋಷಿಯಾಲಜಿಗೆ ಸಂಬಂಧಪಟ್ಟ ಹಾಗೆ ಈ ವರ್ಷ ಕಟ್ ಆಫ್ ಎಷ್ಟು ಇರ್ಬೋದು ಅನ್ನೋದ್ರ ಒಂದು ಪ್ರಾಬಬಿಲಿಟಿ, ಎಷ್ಟು ಕಟ್ ಆಫ್ ನಿಲ್ಬೋದು ಲಾಸ್ಟ್ ಇಯರ್ಗೆ ಹೋಲಿಸ್ಕೊಂಡ್ರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಲಾಸ್ಟ್ ವಿಡಿಯೋದ ಕಂಟಿನ್ಯೂ ಪಾರ್ಟ್ ಇದಾಗಿರುತ್ತೆ. ಸೊ ಎಸ್, ವಿಡಿಯೋ ಶುರು ಮಾಡೋಣ.
ಇದು ಲಾಸ್ಟ್ ಇಯರ್ ಇಂಗ್ಲೀಷ್ನಲ್ಲಿ ಎಷ್ಟು ಕಟ್ ಆಫ್ ನಿಂತಿತ್ತು KSET ಎಕ್ಸಾಮ್ನಲ್ಲಿ ಅಂತ ಹೇಳಿ ಕೊಟ್ಟಿರೋದು. ಸೊ ಇಲ್ಲಿ ಜಿ ಎಮ್ ಅವ್ರಿಗೆ one sixty four cut off ಇತ್ತು ಲಾಸ್ಟ್ ಇಯರು. ಎಸ್ ಸಿ ಅವ್ರಿಗೆ one forty eight, S T ಅವ್ರಿಗೆ one forty six, category one ಅವ್ರಿಗೆ one fifty four, category two A ಅವ್ರಿಗೆ one fifty, category two B ಅವ್ರಿಗೆ one fifty two, category three A ಅವ್ರಿಗೆ one fifty, category three B ಅವ್ರಿಗೆ ಒನ್ ಫಿಫ್ಟಿ ಫೋರ್ ಅಷ್ಟು ಒಂದು ಕಟ್ ಆಫನ್ನು ನಿಲ್ಲಿಸಿದ್ರು. ಸೊ ಎಸ್, ಈ ಬಾರಿ ನಾವು ಕಟ್ ಆಫನ್ನು ಇಂಗ್ಲೀಷ್ನಲ್ಲಿ ಎಕ್ಸ್ಪೆಕ್ಟ್ ಮಾಡೋದಾದರೆ ಜಿ ಎಮ್ ಅವ್ರಿಗೆ last year one sixty four ಇತ್ತು. ಸೊ ಈ ಬಾರಿ ಒನ್ ಫಿಫ್ಟಿ ಸಿಕ್ಸ್ಗೆ ನಿಲ್ಲಬಹುದು ಅಥವಾ ಅಂದರೆ ಒನ್ ಫಿಫ್ ಒನ್ ಫಿಫ್ಟಿ ಸಿಕ್ಸಿಂದ ಒನ್ ಸಿಕ್ಸ್ಟಿ ಸಿಕ್ಸ್ ಅದರೊಳಗಡೆ ನಿಲ್ಲುವಂತಹ ಚಾನ್ಸಸ್ಸು ಜಾಸ್ತಿ ಇದೆ. ಅದೇ ನಾನು ಪ್ರೀವಿಯಸ್ ವಿಡಿಯೋಗಳಲ್ಲಿ ಹೇಳ್ದಾಗೇ ನಾಲ್ಕು ನಾಲ್ಕರಿಂದ ಆರು ಮಾರ್ಕ್ಸು ಜಾಸ್ತಿ ಆಗ್ಬೋದು ಅಥವಾ ನಾಲ್ಕರಿಂದ ಆರು ಮಾರ್ಕ್ಸು ಕಡಿಮೆ ಆಗ್ಬೋದು. ಸೊ ಅಷ್ಟರೊಳಗಡೆ ಆಗುತ್ತೆ. ಅದಕ್ಕಿಂತ ತೀರಾ ಡೌನ್ ಕೂಡ ಬರಲ್ಲ, ಅದಕ್ಕಿಂತ ತುಂಬ ಜಾಸ್ತಿ ಕೂಡ ಕಟ್ ಆಫು ನಿಲ್ಲಲ್ಲ. ಸೊ ಹಾಗಾಗಿ ಇಂಗ್ಲೀಷ್ನಲ್ಲಿ ಜಿ ಎಮ್ ಮೆರಿಟಲ್ಲಿ ಪಾಸ್ ಆಗುವಂಥವ್ರಿಗೆ ಕಟ್ ಆಫನ್ನು ಈ ಬಾರಿ ಎಕ್ಸ್ಪೆಕ್ಟ್ ಮಾಡೋದಾದರೆ ಒನ್ ಫಿಫ್ಟಿ ಸಿಕ್ಸಿಂದ ಒನ್ ಸಿಕ್ಸ್ಟಿ ಸಿಕ್ಸ್ ಆ ರೇಂಜ್ ಒಳಗಡೆ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ಎಸ್ ಸಿ ಅವ್ರಿಗೆ ನೀವು ಯಾರೆಲ್ಲ ಜಿ ಇಂಗ್ಲೀಷ್ನಲ್ಲಿ ಯಾರೆಲ್ಲ ಒನ್ ಫಿಫ್ಟಿ ಸಿಕ್ಸ್ಗಿಂತ ಪ್ಲಸ್ ತೊಗೊಂಡಿರ್ತೀರ, ಸೊ ಅವ್ರುಗಳು ನೀವು ಹೋಪ್ ಇಟ್ಕೊಳ್ಬಹುದು, ಪಾಸ್ ಆಗುವಂತಹ ಚಾನ್ಸಸ್ಸು ಜಾಸ್ತಿನೇ ಇದೆ ಅಂಥೇಳಿ. ಸೊ then S C ಅವ್ರಿಗೆ one forty eight last year cut off ಇತ್ತು. ಸೊ ಈ ಇಯರ್ ಅವ್ರಿಗೆ ಒನ್ ಫಾರ್ಟಿ ಫೋರ್ ಅಥವಾ ಒನ್ ಫಿಫ್ಟಿ ಆ ರೇಂಜಲ್ಲಿ ನಿಲ್ಲಿಸ್ತಾರೆ. One forty four to one fifty ಅದರೊಳಗಡೆ ನಿಲ್ಲಿಸ್ತಾರೆ. ಇನ್ನು ಎಸ್ ಟಿ ಅವ್ರಿಗೆ ಒನ್ ಫಾರ್ಟಿ ಸಿಕ್ಸ್ ಇತ್ತು ಲಾಸ್ಟ್ ಇಯರು. ಸೊ ಈ ಇಯರ್ ಅವ್ರಿಗೆ may be one forty two ಇಂದ ಒನ್ ಫ ಒನ್ ಫಾರ್ಟಿ ಏಯ್ಟ್ ಆ ರೇಂಜ್ ಒಳಗಡೆ ನಿಲ್ಲಿಸ್ತಾರೆ. ಇನ್ನು ಕ್ಯಾಟಗರಿ ಒನ್ ಅವ್ರಿಗೆ ಒನ್ ಫಿಫ್ಟಿ ಫೋರ್ ಇತ್ತು ಲಾಸ್ಟ್ ಇಯರು. ಸೊ ಈ ಇಯರ್ಗೆ ನೋಡೋದಾದರೆ ಒನ್ ಫಿಫ್ಟಿ ಟು ಅಥವಾ ಒನ್ ಫಿಫ್ಟಿ ಆ ರೇಂಜಲ್ಲಿ ನಿಲ್ಲಿಸಬಹುದು. Then category two A ಅವ್ರಿಗೂ ಅಷ್ಟೇ ಒನ್ ಫಿಫ್ಟಿ ಲಾಸ್ಟ್ ಇಯರ್ ಇತ್ತು. ಸೊ ಈ ಇಯರ್ ಒನ್ ಫಾರ್ಟಿ ಏಯ್ಟ್ ಆಗಬಹುದು ಅಥವಾ ಒನ್ ಫಿಫ್ಟಿನೇ ನಿಲ್ಲಬ ನಿಲ್ಲಬಹುದು ಈ ಇಯರ್ ಕೂಡ. ಇನ್ನು ತ್ರೀ ಎ ಅವ್ರಿಗೆ ಒನ್ ಫಿಫ್ಟಿ ಮತ್ತು ತ್ರೀ ಬಿ ಅವ್ರಿಗೆ one fifty four last year ನಿಂತಿದ್ದು. ಸೊ ಹಾಗಾಗಿ ಅವ್ರಿಗೂ ಕೂಡ just two to four marks ಹೆಚ್ಚಿಗೆ ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು. ಅಂದರೆ ಒನ್ ಫಾರ್ಟಿ ಏಯ್ಟಿಂದ ಒನ್ ಫಿಫ್ಟಿ ಸಿಕ್ಸ್ ಆ ರೇಂಜ್ ಒಳಗಡೆ three A three B category ಅವ್ರಿಗೆ ಕಟ್ ಆಫ್ ನಿಲ್ಲುವಂತಹ ಚಾನ್ಸಸ್ಸು ಜಾಸ್ತಿ ಇದೆ. One sixty one sixty two ಆ ರೇಂಜ್ಗೆಲ್ಲ ತ್ರೀ ಎ ತ್ರೀ ಬಿ ಅವ್ರಿಗೆ ಕಟ್ ಆಫ್ ನಿಲ್ಲುತ್ತೆ ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. Because ಅದೇ ಹೇಳ್ದಾಗೆ ಕ್ವಶನ್ ಪೇಪರ್ ಟಫ್ನೆಸ್ಸು ಜೊತೆಗೆ ಲಾಸ್ಟ್ ಇಯರ್ ಅಂದರೆ ಪ್ರೀವಿಯಸ್ ಇಯರ್ನಲ್ಲಿ ಕಟ್ ಆಫ್ ಏನಿರುತ್ತೆ ಅದಕ್ಕಿಂತ ಜಸ್ಟು ಫೋರ್ ಟು ಸಿಕ್ಸ್ ಮಾರ್ಕ್ಸ್ವರೆಗೂ ಇನ್ಕ್ರೀಸ್ ಆಗುತ್ತೆ ಅಥವಾ ಡಿಕ್ರೀಸ್ ಆಗಿ ಕಟ್ ಆಫನ್ನು ನಿಲ್ಲಿಸ್ತಾರೆ. ಸೊ ಹಾಗಾಗಿ ತ್ರೀ ಎ ತ್ರೀ ಬಿ ಅವ್ರಿಗೆ one fifty one fifty four ಏನಿದೆ last year cut off, so ಹಂಗಾಗಿ ಈ year just four marks increase ಆಗಿ ಜಾಸ್ತಿ ಆಗಿ ನಿಲ್ಲಿಸ್ಬೋದು ಅಥವಾ ಫೋರ್ ಮಾರ್ಕ್ಸ್ ಕಡಿಮೆ ನಿಲ್ಲಿಸ್ಬೋದು. ಒನ್ ಫಾರ್ಟಿ ಏಯ್ಟ್ಗೆ ನಿಲ್ಲಿಸ್ಬೋದು ಅಥವಾ one fifty four one fifty six ಆ ರೇಂಜ್ ಒಳಗಡೆ ನಿಲ್ಲಿಸ್ತಾರೆ. ಅದಕ್ಕಿಂತ ತೀರಾ ಡೌನ್ ಅಂದರೆ ಒನ್ ತರ್ಟಿ ಒನ್ ತರ್ಟಿ ಫೈವ್ಗೆ ನಿಲ್ಲಿಸೋದು ಹಂಗೆ ಅಲ್ಲಿವರೆಗೂ ಎಲ್ಲ ತೀರಾ ಡೌನ್ ಆಗಲ್ಲ ಕಟ್ ಆಫು, ಅಥವಾ ಒನ್ ಸಿಕ್ಸ್ಟಿ ಪ್ಲಸ್ಗೆಲ್ಲ ಕಟ್ ಆಫ್ ಹೋಗಿ ನಿಲ್ಲೋದಿಲ್ಲ. ಸೊ ಎಸ್, ಇನ್ನು ಪೊಲಿಟಿಕಲ್ ಸೈನ್ಸ್ನ ನೋಡೋದಾದ್ರೆ ಲಾಸ್ಟ್ ಇಯರು ಜನರಲ್ ಮೆರಿಟ್ನಲ್ಲಿ ಒನ್ ಫಿಫ್ಟಿ ಫೋರ್ ತೊಗೊಂಡ್ರೆ ಕಟ್ ಅಂದರೆ ಒನ್ ಫಿಫ್ಟಿ ಫೋರ್ ಪ್ಲಸ್ ತೊಗೊಂಡ್ರೆ ಜಿ ಎಮ್ನಲ್ಲಿ ಪಾಸ್ ಆಗ್ತೀರಾ ಅಂತ ಹೇಳಿ ಕಟ್ ಆಫನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ವರ್ಷ ಕೊಟ್ ಕ್ವಶನ್ ಪೇಪರ್ನ ಟಫ್ನೆಸ್ ಹೇಗಿತ್ತು ಅನ್ನೋದನ್ನ ನೋಡಿಲ್ಲ ಪೊಲಿಟಿಕಲ್ ಸೈನ್ಸು. ಸೊ ಲಾಸ್ಟ್ ಇಯರ್ಗೆ ಹೋಲಿಕೆ ಮಾಡಿ ಹೇಳೋದಾದರೆ ಈ ವರ್ಷ ಮೇ ಬಿ ಒನ್ ಫಿಫ್ಟಿಯಿಂದ ಒನ್ ಫಿಫ್ಟಿ ಏಯ್ಟ್ ಒಳಗಡೆ ಈ ವರ್ಷ ಜಿ ಎಮ್ಮಲ್ಲಿ ಕಟ್ ಆಫ್ ನಿಲ್ಲುವಂತಹ ಚಾನ್ಸಸ್ಸು ಜಾಸ್ತಿ ಇದೆ ಪೊಲಿಟಿಕಲ್ ಸೈನ್ಸ್ನಲ್ಲಿ. ಇನ್ನು ಎಸ್ ಸಿ ಎಸ್ ಟಿ ಅವ್ರಿಗೂ ಅಷ್ಟೇ ಲಾಸ್ಟ್ ಇಯರ್ ಒನ್ ಫಾರ್ಟಿಗೆ ಕಟ್ ಆಫ್ ನಿಂತಿದೆ. ಸೊ ಈ ಇಯರ್ ಕೂಡ ಸೇಮ್ ಒನ್ ಫಾರ್ಟಿಗೆ ನಿಲ್ಲುವಂತಹ ಚಾನ್ಸಸ್ ಇರುತ್ತೆ ಅಥವಾ ಒನ್ ಫಾರ್ಟಿ ಫೋರ್ ಆಗಬಹುದು. ಅಂದರೆ ಕ್ವಶನ್ ಪೇಪರು ತುಂಬ ಈಸಿ ಕೇಳಿದರು ಅಂದರೆ ಕಟ್ ಆಫ್ ಸ್ವಲ್ಪ ಜಾಸ್ತಿ ಆಗುವಂಥ ಚಾನ್ಸಸ್ಸು ಇರುತ್ತೆ. ಇಲ್ಲ ಕ್ವಶನ್ ಪೇಪರ್ ತುಂಬ ಟಫ್ ಆಗಿತ್ತು ಅಂತ ಹೇಳಿದ್ರೆ may be one thirty six ಅಥವಾ ಒನ್ ತರ್ಟ್ ಒನ್ ತರ್ಟಿ ಏಯ್ಟ್ವರೆಗೂ ಬರುವಂತಹ ಚಾನ್ಸಸ್ ಕೂಡ ಇದೆ ಎಸ್ ಸಿ ಎಸ್ ಟಿ ಅವ್ರಿಗೆ. Category one, category two A two B ಅವ್ರಿಗೂ ಅಷ್ಟೇ ಸೇಮ್ ಫೋರ್ ಮಾರ್ಕ್ಸ್ ಇನ್ಕ್ರೀಸ್ ಆಗ್ಬೋದು ಅಥವಾ ಫೋರ್ ಮಾರ್ಕ್ಸ್ ಕಡಿಮೆ ಆಗ್ಬೋದು. ಅವ್ರಿಗೂ ಅಷ್ಟೇ ಒನ್ ಫಾರ್ಟಿ ಟೂ ಇಂದ ಒನ್ ಫಾರ್ಟಿ ಏಯ್ಟ್ ಆ ರೇಂಜ್ ಒಳಗಡೆನೇ ಇರುತ್ತೆ category one two A two B ಅವ್ರಿಗೆ. ಇನ್ನು category three A three B ಅವ್ರಿಗೆ yes two to four marks increase ಆಗ್ಬೋದು ಅಥವಾ ಡಿಕ್ರೀಸ್ ಆಗ್ಬೋದು, ಅಥವಾ ಸೇಮ್ ಲಾಸ್ಟ್ ಇಯರ್ ಹೇಗಿತ್ತು ಹಾಗೇ ನಿಲ್ಬೋದು. ಒನ್ ಫಾರ್ಟಿ ಫೋರ್ಗೆ ಕಟ್ ಆಫ್ ನಿಲ್ಲಬಹುದು ಅಥವಾ ಒನ್ ಫಾರ್ಟಿ ಏಯ್ಟ್ ಆ ರೇಂಜಲ್ಲಿ ಕಟ್ ಆಫ್ ನಿಲ್ಬೋದು, ಅಥವಾ ಲಾಸ್ಟ್ ಇಯರ್ ಏನು ಕೊಟ್ಟಿದ್ದಾರೆ cut off one forty six ಹಂಗೆ ಅಷ್ಟೇ ಕಟ್ ಆಫ್ ಕೂಡ ನಿಲ್ಲುವಂಥ ಚಾನ್ಸಸ್ಸು ಇರುತ್ತೆ. ಹಿಸ್ಟ್ರಿಗೆ ರಿಲೇಟೆಡ್ ಆಗಿ ತುಂಬ ಜನ ಕೇಳಿದ್ದು ಹಿಸ್ಟ್ರಿಗೆ ಹೇಳಿ ಮ್ಯಾಮ್ ಅಂತ ಹೇಳಿ. So yes, last year cut off G M ಅವ್ರಿಗೆ ಹಿಸ್ಟ್ರಿನಲ್ಲಿ one sixty eight cut off ಇತ್ತು. ಸೊ ಎಸ್, ಈ ವರ್ಷ ಹೊಸ ಕ್ವಶನ್ ಪೇಪರ್ನ ಟಫ್ನೆಸ್ ಹೇಗಿತ್ತು ಅನ್ನೋದು ನಾನು ನೋಡೇ ಇಲ್ಲ ಆ್ಯಕ್ಚುಲಿ ಕೊ ಹಿಸ್ಟ್ರಿ ಕ್ವಶನ್ ಪೇಪರ್ ಹೇಗಿತ್ತು ಅಂತ ಹೇಳಿ. ಸೊ ಇನ್ ಕೇಸ್ ಏನಾದರೂ ಕ್ವಶನ್ ಪೇಪರ್ ತುಂಬ ಟಫ್ ಆಗಿತ್ತು ಅಂತ ಹೇಳಿದ್ರೆ ಒನ್ ಸಿಕ್ಸ್ಟಿ ಟೂ ಅಥವಾ ಒನ್ ಸಿಕ್ಸ್ಟಿಗೆ ಬರುವಂಥ ಚಾನ್ಸಸ್ಸು ಇದೆ ಹಿಸ್ಟ್ರಿ ಸಬ್ಜೆಕ್ಟ್ನಲ್ಲಿ ಒಂದು ಕಟ್ ಆಫು. ಇಲ್ಲ ತುಂಬ ಈಸಿ ಇತ್ತು, ಹಿಸ್ಟ್ರಿ ಪೇಪರ್ ತುಂಬ ಈಸಿ ಇತ್ತು ಅಂತ ಹೇಳಿದ್ರೆ same one ಫೋ ಒನ್ ಸಿಕ್ಸ್ಟಿ ಫೋರ್ ಅಥವಾ ಒನ್ ಸಿಕ್ಸ್ಟಿ ಸಿಕ್ಸಿಗೆ ಕಟ್ ಆಫ್ ನಿಲ್ಲುವಂಥ ಚಾನ್ಸಸ್ಸು ಇದೆ.
ಸೊ ನೋಡಬೇಕು, ಅಂದರೆ ಒನ್ ಸಿಕ್ಸ್ಟಿ ಪ್ಲಸ್ ಅಥವಾ ಒನ್ ಫಿಫ್ಟಿ ಏಯ್ಟ್ ಪ್ಲಸ್ಸೇ ಇರುತ್ತೆ ಹಿಸ್ಟ್ರಿನಲ್ಲಿ ಜಿ ಎಮ್ ಜಿ ಎಮ್ ಅವ್ರಿಗೆ ಕಟ್ ಆಫು. ಇನ್ನು ಎಸ್ ಸಿ ಎಸ್ ಟಿ ಅವ್ರಿಗೆ one fifty six one fifty eight ಇತ್ತು last year cut off. So ಈ ಇಯರು ಒನ್ ಫಿಫ್ಟಿ ಫೋರಿಂದ ಒನ್ ಫಿಫ್ಟಿ ಏಯ್ಟ್ ಒಳಗಡೆ ಅವ್ರಿಗೂ ಕೂಡ ಕಟ್ ಆಫ್ ನಿಲ್ಲುವಂತಹ ಚಾನ್ಸಸ್ ಇದೆ. ಇನ್ನು ಕೆಟಗರಿ ಒನ್ ಅವ್ರಿಗೆ ಲಾಸ್ಟ್ ಇಯರ್ ಒನ್ ಸಿಕ್ಸ್ಟಿ ಇತ್ತು. ಸೊ ಎಸ್, ಇನ್ನು category one two A two B ಅವ್ರಿಗೆ ಲಾಸ್ಟ್ ಇಯರ್ ಏನು ಕಟ್ ಆಫ್ ಇತ್ತು, ಸೊ ಅದಕ್ಕಿಂತ four to six marks increase ಆಗ್ಬೋದು ಅಥವಾ ಡಿಕ್ರೀಸ್ ಆಗ್ಬೋದು, ಅದರೊಳಗಡೆನೇ ಇರುತ್ತೆ. ಅದಕ್ಕಿಂತ ತುಂಬ ಡಿಕ್ರೀಸ್ ಅಂದರೆ ಟ್ವೆ ಟೆನ್ ಮಾರ್ಕ್ಸ್ ಅಥವಾ ಟ್ವೆಂಟಿ ಮಾರ್ಕ್ಸ್ ಅಥವಾ ಫಿಫ್ಟೀನ್ ಮಾರ್ಕ್ಸ್ ಫೋರ್ಟೀನ್ ಮಾರ್ಕ್ಸ್ವರೆಗೂ ಡೌನ್ ಆಗುತ್ತೆ ಅಥವಾ ಇನ್ಕ್ರೀಸ್ ಆಗುತ್ತೆ ಕಟ್ ಆಫು, ಆ ಥರ ಎಲ್ಲ ಏನಿಲ್ಲ. Just four to six marks ಒಳಗಡೆನೆ ಅಪ್ ಆಗ್ಬೋದು ಅಥವಾ ಡೌನ್ ಆಗಬಹುದು. ಸೊ ನೀವು ಇಲ್ಲಿ ನೋಡಿಕೊಂಡು ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಕ್ಯಾಟಗರಿ ಯಾವುದಿರುತ್ತೆ ಅದು ಆ ಕ್ಯಾಟಗರಿಗೆ ಲಾಸ್ಟ್ ಇಯರ್ ಏನು ಕಟ್ ಆಫ್ ನಿಂತಿರುತ್ತೆ, ಸೊ ಅದಕ್ಕಿಂತ ನಾಲ್ಕು ಮಾರ್ಕ್ಸ್ ಜಾಸ್ತಿ ಆಗ್ಬೋದು ಅಥವಾ ನಾಲ್ಕು ಮಾರ್ಕ್ಸು ಕಮ್ಮಿ ಆಗ್ಬೋದು ಅಷ್ಟೇ. ಅದಕ್ಕಿಂತ ಬಿಟ್ಟು ತುಂಬ ಡೌನ್ ಬರೋದು ಕಟ್ ಆಫ್ ಅಥವಾ ತುಂಬ ಹೈ ಲೆವೆಲಲ್ಲಿ ಕಟ್ ಆಫ್ ನಿಲ್ಲಿಸೋದು ಅದೆಲ್ಲ ಆಗಲ್ಲ.
I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.